ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾಗೆ ಉಳಿಯಬೇಕು ಅದನ್ನು ಬದಲಾವಣೆ ಮಾಡುವುದು ಸೂಕ್ತವಲ್ಲ ಅಂತ ನಾವು ಅಭಿಪ್ರಾಯ ಕೊಡ್ತಾ ಇದ್ದೀವಿ ಚೇಂಜ್ ಆದರೆ ಅದು ನಮ್ಮ ಏನು ಉತ್ತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಇತಿಹಾಸನೇ ಆಳಿಸಿ ಹೋಗ್ತದೆ ಅಂತ ನಮ್ಮ ಅಭಿಪ್ರಾಯ ಈ ಥರ ತುರ್ತಾಗಿ ಈ ಥರ ನಿರ್ಧಾರ ತಗೊಳ್ಳೋದು ಸರಿಯಲ್ಲ ಅಂತ ನಮ್ಮ ಅಭಿಮತ ನಮ್ಮ ಹೆಸರು ಸಿಮುನ್ರಾಜು ಅಧ್ಯಕ್ಷರು ವರ್ಗಗಳ ಒಕ್ಕೂಟ ದೇವನಹಳ್ಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತನ್ನದೇ ಆದಂಥ ಐತಿಹಾಸಿಕ ಹಿನ್ನೆಲೆ ಇದೆ ದೇವನಹಳ್ಳಿ ದೊಬ್ಳಾಪುರ ಹೊಸಕೋಟೆ ನೆಲಮಂಗ್ಲ ಈ ನಾಲ್ಕು ತಾಲೂಕುಗಳನ್ನು ಒಳಗೊಂಡಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬೆಂಗಳೂರು ಉತ್ತರ ತಾಲೂಕು ಜಿಲ್ಲೆ ಅಂತ ಘೋಷಣೆ ಮಾಡಿಕೊಟ್ಟಿರೋದನ್ನು ನಾವು ಖಂಡಿಸ್ತಾ ಇದ್ದೀವಿ ನಮಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯೇ ಇರಲಿ ಹಿಂದೆ ಜಿಲ್ಲಾ ಕೇಂದ್ರ ದೇವಳಿಗೆ ಸ್ಥಳಾಂತರ ಹೋರಾಟ ಸಮಿತಿ ಹೋರಾಟಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬ್ರವರು ಜಿಲ್ಲೆ ಹೆಸರನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸೋದಿಲ್ಲ ಜಿಲ್ಲೆ ನಾವೆಲ್ಲ ಒತ್ತಾಯ ಮಾಡಿದ್ವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ದೇವನಹಳ್ಳಿ ಜಿಲ್ಲೆ ಅಂತ ಘೋಷಣೆ ಮಾಡಿ ಅಥವಾ ನೀವು ಬೆಂಗಳೂರು ಅಂತ ಘೋಷಣೆ ಮಾಡಿ ಅಂತ ಕೇಳಿದ್ವಿ ಆಗ ಜಿಲ್ಲೆ ಹೆಸರು ಬಗ್ಗೆ ನೀವು ಯಾರೂ ಕೂಡ ಪ್ರಶ್ನೆ ಮಾಡಬೇಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಉಳ್ಕೊಳ್ತದೆ ಯಾವತ್ತೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬದಲಾವಣೆ ಮಾಡಲ್ಲ ಹೆಸರನ್ನು ಬದಲಾವಣೆ ಮಾಡಲ್ಲ ಕೇಂದ್ರ ಸ್ಥಾನವನ್ನು ದೇವನಹಳ್ಳಿಗೆ ಕೊಡ್ತೀವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸ್ಥಾನವನ್ನು ದೇವನಹಳ್ಳಿಗೆ ಕೊಡ್ತೀವಿ ದಯವಿಟ್ಟು ಯಾರು ಹೋರಾಟಗಳನ್ನು ಮಾಡಬೇಡಿ ಅಂತೇಳಿ ಮನವಿ ಮಾಡಿಕೊಂಡಿದ್ದಕ್ಕೆ ನಾವು ಅವತ್ತು ಆ ಹೋರಾಟವನ್ನು ಕೈಬಿಟ್ಟು ಜಿಲ್ಲಾ ಕೇಂದ್ರ ಸ್ಥಾನವನ್ನು ದೇವನೊಳಗೆ ಪಡ್ಕೊಂಡು ಈಗ ಜಿಲ್ಲಾಡಳಿತ ಭವನ ಬೀರ್ಸಂದ್ರ ಚಪ್ರಕಲ್ ಕ್ರಾಸ್ ಅಲ್ಲಿ ಆಡಳಿತ ನಡೆಸ್ತಾ ಇದೆ ಇತ್ತೀಚೆಗೆ ದಿಢೀರ್ ಅಂತೇಳಿ ಈಗ ನಾಳೆ ಕ್ಯಾಬಿನೆಟ್ ನಡೀತಾ ಇದೆ ನಂದಿ ಬೆಟ್ಟದ ಮೇಲೆ ಅಂತೇಳಿ ಏನೋ ಹೆಸರು ಘೋಷಣೆ ಮಾಡಬೇಕು ಅಂತೇಳಿ ಬೆಂಗಳೂರು ಗ್ರಾಮಾಂತರ ಭಾಳ ಸ್ವಚ್ಛವಾದಂಥ ಹೆಸರು ಇಡೀ ದೇಶದಲ್ಲಿ ಹೆಸರು ಮಾಡಿರುವಂಥ ಹೆಸರು ಇದು ಅಂದರೆ ಪ್ರಪಂಚದಲ್ಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥ ಜಿಲ್ಲೆ ಇದಕ್ಕೆ ಇಡೀ ವಿಶ್ವದಲ್ಲಿ ಮಾನ್ಯತೆ ಇದೆ ಇಂಥ ಹೆಸರನ್ನು ಸುಮ್ಮನೆ ಏನೋ ತೇವ್ಲುಗೋಸ್ಕರ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡೋಂಥದ್ದು ಅವಶ್ಯಕತೆ ಇಲ್ಲ ಇನ್ನು ನಾವೇನಂತ ಕೇಳ್ತಾ ಇದ್ದೀವಿ ಆ ಕಡೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತ ಕನಕಪುರ ರಾಮನಗರ ಆ ಭಾಗದಲ್ಲಿ ಲೋಕಸಭಾ ಕ್ಷೇತ್ರವನ್ನು ಮಾಡಿದ್ದಾರೆ ಈಗ ಏನು ನಮ್ಮ ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿದ್ದಾರೆ ಆ ಕ್ಷೇತ್ರವನ್ನು ನಾವು ಆ ಕ್ಷೇತ್ರವನ್ನು ನೀವು ಹೆಸರು ಬದಲಾಯಿಸಿಕೊಂಡು ನಮ್ಮ ಕ್ಷೇತ್ರಕ್ಕೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತೇಳಿ ಕೊಡಿ ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಬೆಂಗಳೂರು ಲೋಕ ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇವೆರಡೂ ಈ ಭಾಗದಲ್ಲಿ ಒಂದೇ ಹೆಸರು ಇದ್ದರೆ ನಮ್ಗೆ ಚೆನ್ನಾಗಿರ್ತದೆ ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೀವಿ ಈಗ ಏಕಾಏಕಿ ಬೆಂಗಳೂರು ಉತ್ತರ ಜಿಲ್ಲೆ ಅಂತಂದರೆ ಎಲ್ರಿಗೂ ಗೊಂದಲ ಆಗುತ್ತೆ ಈ ಭಾಗದ ಐತಿಹಾಸಿಕ ಹಿನ್ನೆಲೆನೋ ಓಟೋಗುತ್ತೆ ಏನೋ ಸೃಷ್ಟಿಯಾಗಿದೆ ಹೆಸರು ಅನ್ನೋ ಥರ ಆಗುತ್ತೆ ಹಂಗಾಗೋದು ಬೇಡ ನಮಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಏನು ಹಿಂದಿನಿಂದ ಇದೆ ಹೆಸರು ಅದೇ ಹೆಸರು ಕಂಟಿನ್ಯೂ ಆಗಲಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಓಕೆ ಥ್ಯಾಂಕ್ ಯು ಇನ್ನೇನೊಂದು